ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, video ನೋಡಬೇಕಾದ್ರೆ ಎಲ್ಲೂ ಸ್ಕಿಪ್ ಮಾಡದೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ತುಂಬಾ ಯೂಸ್ಫುಲ್ ಆಗುವಂತಹ ಒಂದು ವಿಡಿಯೋ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇರೋರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇವತ್ತಿನ ರೀತಿಯಲ್ಲಿ ಟ್ರೆಂಡಿಂಗ್ನಲ್ಲಿ ಇರೋದು princess cut with waist band. ಹಾಗೆಯೇ ಪ್ರಿನ್ಸಸ್ ಕಟ್ ಕಟಿಂಗ್ನ ಮಾಡ್ದೇನೆ ಸ್ಟಿಚಿಂಗ್ನಲ್ಲಿ ಯಾವ ರೀತಿ ಮಾಡ್ಬೋದು ಅಂತ ತುಂಬಾ ಸಿಂಪಲ್ ಮೆಥಡ್ನಲ್ಲಿ ಇವತ್ತಿನ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ನಾವು ಕಟಿಂಗ್ನ ಮಾಡಬೇಕು ಹಾಗೆ ಯಾವ ರೀತಿ ಸ್ಟಿಚಿಂಗ್ನ ಮಾಡಬೇಕು ಅನ್ನೋದನ್ನ ನೋಡೋಣ. ಕಟಿಂಗ್ ಮತ್ತು ಸ್ಟಿಚಿಂಗು ಒಂದೇ ವಿಡಿಯೋದಲ್ಲಿ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ನಾವೀಗ ಒಂದು ಸಿಂಗಲ್ ಫೋಲ್ಡ್ನಲ್ಲಿ ಈ ರೀತಿಯಾಗಿ ಕ್ಲಾತ್ನ ಹಾಕೊಂಡಿದ್ದೀನಿ. ಹಾಗೆಯೇ ನಿಮ್ಮದು ಏನು ಫುಲ್ ಲೆಂತ್ ಇರುತ್ತೆ ಅದಕ್ಕೆ ಒಂದೂವರೆ ಇಂಚನ್ನು ಸೇರಿಸಿ ತಗೋತಾ ಇದ್ದೀನಿ. ಇದಕ್ಕೆ ಒಂದೂವರೆ ಇಂಚು ಸೇರಿಸಲೇಬೇಕು, ಬೇರೆದಕ್ಕಾದರೂ ಒಂದು ಇಂಚು ಅಂತೀನಿ, ಇದಕ್ಕೆ ಒಂದೂವರೆ ಇಂಚು ನೀವು ಎಕ್ಸ್ಟ್ರಾ ತಗೊಳ್ಳೇಬೇಕು. ಹಾಗೆಯೇ ನಿಮ್ಮದು ಭುಜ ಏನಿರುತ್ತೆ ಅದನ್ನು ಮಾರ್ಕ್ನ ಮಾಡ್ಕೊಳ್ಳಿ. ಇದು ಡೀಪ್ ನೆಕ್ ಬರುತ್ತೆ ಫ್ರೆಂಡ್ಸ್, ವಿ ಟೈಪಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಆರ್ಮೋಲ್ನ ನೋಡ್ತಾ ಇದ್ದೀರಲ್ಲ ನೀವು, ಆರು ಇಂಚನ್ನ ನಾನು ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಎದೆಯ ಸುತ್ತಳತೆ ಬಂದು ಮೂವತ್ತ್ಮೂರು ಸೈಜ್ದು ಮಾಡ್ತಾ ಇರೋದ್ರಿಂದ ಎಂಟು ಕಾಲನ್ನ ತೊಗೊಂಡಿದ್ದೀನಿ. ಇಲ್ಲಿ ನಾವು ವೇಸ್ಟ್ ಅಂದರೆ ಸೊಂಟದನ್ನ ತೊಗೋಬೇಕಾದ್ರೆ ನೋಡಿ ಏಳು ಕಾಲನ್ನ ತೊಗೊತಾ ಇದ್ದೀನಿ. ಹಾಗೆಯೇ ಇಲ್ಲಿ ನಾವು ಪ್ರಿನ್ಸಸ್ ಕಟ್ಟಿಗೆ ನಾನು ಎರಡು ಕಾಲನ್ನ ತೊಗೋತೀನಿ, ಹಾಗೆ ಇಲ್ಲಿ ಎರಡೂವರೆ ತೊಗೋತೀನಿ. ಎರಡು ಇಂಚು ನಮಗೆ ಮಾರ್ಜಿನ್ ಲೈನು, ಅರ್ಧ ಇಂಚು ಪ್ರಿನ್ಸಸ್ ಕಟ್ಟಲ್ಲಿ ಹಾಫ್ ಇಂಚು ಹೋಗುತ್ತಲ್ಲ, ಹಾಗಾಗಿ ಎರಡೂವರೆನ ಸೇರಿಸಿ ಮಾರ್ಕ್ನ ಮಾಡಿದ್ದೀನಿ. ಈಗ ಇಲ್ಲಿ ನಾವು ಒಂದು ಲೈನ್ನ ಹಾಕೊಳ್ಳೋಣ. ನಾವೀಗ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಎಲ್ಲ ಕಡೆಗೂ ನೀಟಾಗಿ ನೀವು ಲೈನ್ನ ಹಾಕೊಳ್ಳಿ. ಈ ರೀತಿಯಾಗಿ ನೀವು ಲೈನ್ ಹಾಕೋಬೇಕಾದ್ರೆ ಸ್ವಲ್ಪ ಮೆಷರ್ ಮಾಡಿ ನೋಡಿ, ವಾರೆ ಥರ ಎಲ್ಲ ಆಗಬಾರ್ದು. ನೀಟಾಗಿ ಬರೋ ರೀತಿಯಲ್ಲಿ ನೋಡಿಕೊಂಡು ಈ ರೀತಿಯಾಗಿ ಫಸ್ಟು ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀವಲ್ಲ, ಇದಕ್ಕೆಲ್ಲ ನಾವು ಲೈನ್ನ ಹಾಕೊಳ್ಳೋಣ. ಈಗ ಲೈನ್ ಹಾಕಿ ಆದಮೇಲೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಮೂರು ಇಂಚಿಗೆ ನಾನು ಮಾರ್ಕ್ನ ಮಾಡ್ತಾಯಿದ್ದೀನಿ. ನಮಗೆ ಇಷ್ಟು ವೇಸ್ಟ್ ಬ್ಯಾಂಡೇ ಬರುತ್ತೆ ಫ್ರೆಂಡ್ಸ್. ನಾನು ನಿಮಗೆ ಹೇಳದ್ನಲ್ಲ, ನಮ್ಮದು ಏನು ಪ್ರಿನ್ಸಸ್ ಕಟ್ ಬರುತ್ತೆ ಅದರಲ್ಲೇ ವೇಸ್ಟ್ ಬ್ಯಾಂಡ್ ಕೂಡ ಬರುತ್ತೆ ಅಂತ. ಅದಕ್ಕೆ ನೋಡಿ ನಾನೀಗ ಮೂರು ಇಂಚಿಗೆ ಸಪ್ರೇಟಾಗಿ ಮಾರ್ಕ್ನ ಮಾಡ್ತಾಯಿದ್ದೀನಿ. ನಮ್ದು ಏನು ಫುಲ್ ಲೆಂತ್ ಇದೆ ಇದರಲ್ಲೇ ನಾವು ವೇಸ್ಟ್ ಬ್ಯಾಂಡಿಗೆ ಮಾರ್ಕ್ನ ಮಾಡ್ಕೋಬೇಕು. ಹಾಗೆಯೇ ಇಲ್ಲಿ ನೆಕ್ ಬಿಡ್ತು ನಾನು ಎರಡು ಕಾಲನ್ನ ತಗೋತಾ ಇದ್ದೀನಿ. ನೋಡಿ ಇಲ್ಲಿ ಎರಡು ಕಾಲಿಗೆ ಮಾರ್ಕ್ನ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ನಾನು ಒಂದು ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇದು ಏನಕ್ಕೆ ಅಂತಂದರೆ ನಮಗೆ ಇಲ್ಲಿ ಡಾರ್ಟಿಗೆ ಅಂತ ಮಾರ್ಕ್ನ ಮಾಡ್ಕೊಳ್ಳೋದಕ್ಕೆ ನೋಡಿ ಈ ರೀತಿಯಾಗಿ ಮಾರ್ಕ್ನ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಕೋಬೇಕು ನೋಡಿ, ಈಗ ನಾನಿಲ್ಲಿ ಒಂಬತ್ತುವರೆಗೆ ಮಾರ್ಕ್ನ ಮಾಡ್ತಾಯಿದ್ದೀನಿ. ಒಂಬತ್ತುವರೆಗೆ ಮಾರ್ಕ್ನ ಮಾಡ್ತಾಯಿದ್ದೀನಿ. ಈ ವಿಡ್ತ್ ಬಂದು ಮೂರುವರೆ ಬರಬೇಕು. ನನಗೆ ಒಂಬತ್ತು ಇಂಚ್ ಗ್ಯಾಪ್, ಮೂರುವರೆ ಮೂರುವರೆ ಅಂದಾಗ ಏಳು ಬರುತ್ತೆ. ಈ ರೀತಿಯಾಗಿ ನೋಡ್ಕೋಬೇಕು. ಇಲ್ಲಿ ಕಾಲು ಇಂಚ್ ಕಮ್ಮಿ ಇಟ್ಕೋತಾ ಇದ್ದೀನಿ ನೋಡಿ. ಇಲ್ಲಿ ಮೂರುವರೆಗೆ ಮಾರ್ಕ್ ಮಾಡಿದೆ, ಅದಕ್ಕೆ ಇಲ್ಲಿ ಕೆಳಗಡೆಗೆ ಒಂದು ಕಾಲು ಇಂಚ್ ಕಮ್ಮಿ ತಗೋತಾ ಇದ್ದೀನಿ. ಕಾಲು ಇಂಚ್ ಕಮ್ಮಿ ಅಂದರೆ ಮೂರು ಕಾಲು ಬರುತ್ತೆ ನೋಡಿ. ಇಲ್ಲಿಂದ ಇಲ್ಲಿಗೆ ಮೂರು ಕಾಲು ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನಾವು ಡಾರ್ಟಿಗೆ ಅಂದರೆ ಪ್ರಿನ್ಸಸ್ ಕಟ್ ಡಾರ್ಟ್ ಬರುತ್ತಲ್ಲ, ಅದಕ್ಕೆ ಇಲ್ಲಿ ನಾವು ಕಾಲು ಇಂಚ್ ಕಮ್ಮಿ ಇಟ್ಟಿರೋದ್ರಿಂದ ಇಲ್ಲಿ ನಾನು ಎರಡು ಇಂಚ್ ತೊಗೊಂಡಾಗ ಇಲ್ಲಿ ನಿಮಗೆ ಎರಡು ಕಾಲು ಇಲ್ಲಿ ರೆಡ್ಯೂಸ್ ಅನ್ನೋದು ಆಗುತ್ತೆ. ಸೊ ಈ ರೀತಿಯಾಗಿ ತೊಗೊಂಡಾಗ ಇಲ್ಲಿ ನಿಮಗೆ ಶೇಪ್ ಬರುತ್ತೆ. ಸೊ ಈಗ ನಾನು ಹಾರ್ಮೋಲ್ನ ಮಾರ್ಕ್ ಮಾಡ್ತಾಯಿದ್ದೀನಿ ನೋಡಿ. ಫ್ರಂಟ್ ಆಗಿರೋದ್ರಿಂದ ಒಂದು ಇಂಚಿಗೆ ಮಾರ್ಕ್ನ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಆರ್ಮೋಲಲ್ಲೂ ಅಷ್ಟೇ ಕರೆಕ್ಟಾಗಿ ಟೇಪ್ ಹಿಡಿದು ಇದು ಕರೆಕ್ಟಾಗಿ ಸೆಂಟರಿಗೆ ನೀವು ಮಾರ್ಕ್ನ ಮಾಡ್ಕೋಬೇಕು. ಸೆಂಟರಿಗೆ ಮಾರ್ಕ್ ಮಾಡ್ಕೊಂಡಾಗ ನಿಮಗೆ ಇಲ್ಲಿ ಇದು ಪರ್ಫೆಕ್ಟಾಗಿ ಬರುತ್ತೆ ನೋಡಿ. ಆಫ್ ಟು ಆಫ್ ಈ ರೀತಿಯಾಗಿ ನೀವು ಮಾರ್ಕ್ ಮಾಡಿದಾಗ ಹಾರ್ಮೋಲಲ್ಲಿ ನಿಮಗೆ ಯಾವುದೇ ರೀತಿ ರಿಂಕಲ್ ಅನ್ನೋದು ಬರಲ್ಲ. ಮತ್ತು ರಿಂಕಲ್ ಯಾಕೆ ಬರುತ್ತೆ ಅಂತ ಕೂಡ ನೀವು ಯೋಚನೆ ಮಾಡ್ತಾ ಇರ್ತೀರಲ್ಲ ನೋಡಿ. ಈಗ ನಾನಿಲ್ಲಿ ಮಾರ್ಕ್ ತೋರಿಸ್ತೀನಿ ಟೇಪಲ್ಲಿ ಕರೆಕ್ಟಾಗಿ ಏಳು ಇಂಚ್ ಬರುತ್ತೆ. ನನಗೆ ಫಿನಿಶಿಂಗ್ ಆಗಿ ಏಳು ಇಂಚ್ ಬರಬೇಕಾಗಿರೋದ್ರಿಂದ ಇಲ್ಲಿ ಒಂದು ಅರ್ಧ ಇಂಚು ಹೀಗೆ ಮೇಲ್ನೆ ತಗೋತೀನಿ. ಈ ಕಟಿಂಗಿಗೆ ಒಂದು ಅರ್ಧ ಇಂಚ್ ಮೇಲೆ ತೊಗೊಂಡಾಗ ನನಗೆ ಸ್ಟಿಚಿಂಗಿಗೆ ಕರೆಕ್ಟಾಗಿ ಏಳು ಇಂಚಿಗೆ ಬರುತ್ತೆ ನೋಡಿ. ಈಗ ಇಲ್ಲಿ ನಾನು ಪ್ರಿನ್ಸಸ್ ಕಟ್ ಶೇಪ್ನ ಕೊಡ್ತಾಯಿದ್ದೀನಿ. ಈ ರೀತಿಯಾಗಿ ಕೊಡ್ತೀನಿ ನೋಡಿ. ಈ ರೀತಿಯಾಗಿ ಇಲ್ಲಿ ನಮಗೆ ನೀಟಾಗಿ ಎರಡು ಕಾಲು ಇಂಚಿಗೆ ಬರುತ್ತೆ. ಮತ್ತು ಈ ಶೇಪ್ನ ನೋಡ್ಕೊಳ್ಳಿ, ಇಲ್ಲಿ ಕರೆಕ್ಟಾಗಿ ಈ ರೀತಿಯಾಗಿ ಕಟ್ಟು ಆಗುತ್ತೆ. ಇಲ್ಲಿ ಪ್ರಿನ್ಸಸ್ ಕಟ್ ಶೇಪು ಈ ರೀತಿಯಾಗಿ ಕಟ್ ಆಗುತ್ತೆ. ಇದನ್ನು ನೋಡ್ಕೋಬೇಕು. ಹಾಗೆ ಇಲ್ಲಿ ಒಂದು ಮುಕ್ಕಾಲು ಇಂಚಿಗೆ ನೋಡಿ ಈ ರೀತಿಯಾಗಿ ಮೇಲೆ ತಗೊಂಡು ಇಲ್ಲಿಂದ ಹೀಗೆ ಶೇಪು, ಇದು ನಿಮಗೆ ಬೆಲ್ಟ್ ಶೇಪ್ ಫ್ರೆಂಡ್ಸ್ ನೋಡಿ. ಈ ರೀತಿಯಾಗಿ ಬಂದಾಗ ಇಲ್ಲಿ ನಿಮಗೆ ಬೆಲ್ಟ್ ಶೇಪು ಬರುತ್ತೆ. ಮತ್ತು ಇಲ್ಲಿ ಒಂದು ಕಾಲು ಇಂಚು ನೋಡಿ ಈ ರೀತಿಯಾಗಿ ಇಲ್ಲಿ ನಿಮಗೆ ಓರೆ ಆಗುತ್ತಲ್ವ, ಸೊ ಕಟಿಂಗಲ್ಲಿ ಇದೇ ರೀತಿಯಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕರೆಕ್ಟಾಗಿ ಸ್ಟ್ರೈಟ್ ಟೈಪಲ್ಲಿ ಬರುತ್ತೆ. ಯಾಕಂದರೆ ಇಲ್ಲಿ ಪ್ರಿನ್ಸಸ್ ಕಟ್ ಜಾಯಿನ್ ಆದಾಗ ನಿಮಗೆ ಓರೆ ಆಗುತ್ತೆ. ಈಗ ನಿಮ್ಗೆ ಇಲ್ಲಿ ಕಟಿಂಗ್ ಈ ರೀತಿಯಾಗಿ ತೊಗೊಂಡಾಗ ಪರ್ಫೆಕ್ಟಾಗಿ ಬರುತ್ತೆ. ಈಗ ನೆಕ್ ಡೀಪ್ನ ತೊಗೋಬೇಕು. ನನಗೆ ಫಿನಿಶಿಂಗ್ ಆಗಿ ಏಳು ಇಂಚ್ ಬರಬೇಕು. ಸೊ ನಾನು ಏಳುವರೆಗೆ ಮಾರ್ಕ್ನ ಮಾಡ್ಕೊತೀನಿ. ಏಳುವರೆಗೆ ಮಾರ್ಕ್ ಮಾಡಿದ್ರೆ ನಿಮಗೆ ಅರ್ಧ ಇಂಚು ಶೋಲ್ಡರಿಗೆ ಹೋದಾಗ ಎಕ್ಸಾಕ್ಟಾಗಿ ಏಳು ಇಂಚ್ ಬರುತ್ತೆ. ಮತ್ತು ಇಲ್ಲಿ ವಿಡ್ತ್ ವಿಡ್ತ್ ಅನ್ನೋದು ನೀವು ಹೇಗೆ ಎಷ್ಟು ಬ್ರಾಡ್ ಆಗ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮೂರು, ಮೂರು ಕಾಲು, ಮೂರುವರೆ ಇಟ್ಕೊಳ್ಳಿ ಫ್ರೆಂಡ್ಸ್, ಅದಕ್ಕಿಂತ ಜಾಸ್ತಿ ಇಡೋದಕ್ಕೆ ಹೋಗಬೇಡಿ, ಆವಾಗ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ ನೋಡಿ. ಈ ರೀತಿಯಾಗಿ ಬರುತ್ತೆ. ಈಗ ನಾನು ಮೂರು ಇಟ್ಟಿದ್ದೀನಿ, ಮೂರು ಕಾಲಿಗೆ ನಮಗೆ ಫಿನಿಶಿಂಗ್ ಬರುತ್ತೆ. ಸೊ ಈ ರೀತಿಯಾಗಿ ನೆಕ್ನ ಇಲ್ಲಿ ಬೇಕು ಅಂದರೆ ಇಲ್ಲಿ ನೋಡಿ ಹೀಗೆ ಪೂರ್ತಿ ಬೇಕಾದ್ರೂ ತೊಗೋಬೋದು. ನಾನು ಜಸ್ಟ್ ಇಷ್ಟು ಮಾತ್ರ ತೊಗೊತೀನಿ. ಇಷ್ಟು ಮಾತ್ರ ತೊಗೊಂಡ್ರೆ ಪರ್ಫೆಕ್ಟಾಗಿರುತ್ತೆ ಅಂತ ಇಷ್ಟನ್ನು ಮಾತ್ರ ನಾನು ಮಾರ್ಕ್ನ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇಷ್ಟನ್ನು ಮಾರ್ಕ್ ಮಾಡಿದ್ರೆ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ.
ಹಾಗೆಯೇ ಬೆಲ್ಟು ಅಷ್ಟೇ ತುಂಬ ಮೇಲ್ ತನಕ ತೊಗೊತಾ ಇಲ್ಲ, ಇಷ್ಟು ಮಾತ್ರ ಬೆಲ್ಟ್ ತೊಗೊಂಡಾಗ ನಿಮಗೆ ಇಲ್ಲಿ ಇದು ಪರ್ಫೆಕ್ಟ್ ಆಗುತ್ತೆ. ಇದು ರೆಡ್ಯೂಸ್ ಆಗುತ್ತೆ ನೋಡಿ, ಇಲ್ಲಿ ಇದು ಏನು ಪೀಸ್ ಇದೆ ಇದು ರೆಡ್ಯೂಸ್ ಆಗಿ ನಿಮಗೆ ಡಾರ್ಟ್ ಬರುತ್ತೆ. ಹಾಗಾಗಿ ಇಲ್ಲಿ ಈ ರೀತಿಯಾಗಿ ಬಂದಾಗ ನಿಮಗೆ ಪರ್ಫೆಕ್ಟ್ ಆಗುತ್ತೆ. ಇಲ್ಲಿ ಕಾಲು ಇಂಚ್ ಏನಕ್ಕೆ ಈ ಅರ್ಧ ಇಂಚ್ ಎರಡೂವರೆ ಇಟ್ಟಿದ್ದೀನಲ್ಲ, ಅದೇನಕ್ಕೆ ಅಂದರೆ ನಿಮಗೆ ಇಲ್ಲಿ ಇದು ಜಾಯ್ನ್ ಆಗುತ್ತಲ್ಲ, ಇದು ಜಾಯ್ನ್ ಆಗಿದಾಗ ನಿಮಗೆ ಇಲ್ಲಿ ಅರ್ಧ ಇಂಚು ರೆಡ್ಯೂಸ್ ಆಗುತ್ತೆ. ಸೊ ನಿಮ್ಗೆ ಮಾರ್ಜಿನ್ ಎರಡು ಇಂಚ್ ಏನಿದೆ ಅಷ್ಟು ಮಾತ್ರ ಉಳ್ಕೊಳ್ಳುತ್ತೆ. ಇಷ್ಟು ಮಾತ್ರ ಉಳ್ಕೊಳ್ಳೋದ್ರಿಂದ ಪರ್ಫೆಕ್ಟಾಗಿ ಬರುತ್ತೆ. ಸೊ ಈ ಶೇಪ್ ಅನ್ನೋದು ನಿಮಗೆ ಬೆಲ್ಟಾಗಿ ಬರುತ್ತೆ ನೋಡಿ, ನಾಲ್ಕು ಇಂಚ್ ಮೂರುವರೆ ಇಂಚ್ ಬರುತ್ತೆ. ಸೊ ಕರೆಕ್ಟಾಗಿ ಆಗುತ್ತೆ ನಿಮಗೆ. ಏನು ಫುಲ್ ಲೆಂತ್ ಅಂತ ನಾವು ತೊಗೊಂಡಿರ್ತೀವಿ, ನಮಗೆ ಫೋರ್ಟೀನ್ ಪಾಯಿಂಟ್ ಫೈವ್ ಬರಬೇಕು, ಅದಕ್ಕೆ ನೀಟಾಗಿ ನಿಮಗೆ ಬರುತ್ತೆ. ಈಗ ನಾನು ಏನು ತೋರಿಸಿದ್ದೀನಿ ಇಷ್ಟಕ್ಕೆ ನೀವು ತೊಗೊಂಡ್ರೆ ನೋಡಿ, ಇಲ್ಲಿನೂ ಅಷ್ಟೇ ಆರ್ಮೋಲಲ್ಲಿ ಆರೂವರೆ ಇಂಚಿಗೆ ಇದು ಬಂತು ಅಂದರೆ ನಿಮಗೆ ಫಿನಿಶಿಂಗ್ ಆಗಿದಾಗ ಏಳು ಇಂಚಿಗೆ ಪರ್ಫೆಕ್ಟಾಗಿ ಬರುತ್ತೆ. ಈ ರೀತಿಯಾಗಿ ನೋಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿ ರಿಂಕಲ್ ಅನ್ನೋದು ಬರಲ್ಲ, ತುಂಬಾ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ ನಿಮಗೆ. ಹಾರ್ಮೋಲಲ್ಲಿ ರಿಂಕಲ್ ಅನ್ನೋದು ತುಂಬ ಹೇಳ್ತಾ ಇರ್ತೀರಲ್ಲ, ಸೊ ಈ ರೀತಿಯಾಗಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಫಸ್ಟ್ ಈ ರೀತಿಯಾಗಿ ಒಂದು ಸ್ಕ್ವೇರ್ ಕಟ್ ಮಾಡಿಕೊಂಡು ಆಮೇಲೆ ನಾವೇನು ಮಾಡೋಣ ಅಂದರೆ ಈ ಹಾರ್ಮೋಲ್ ಶೇಪ್ನ ನೀಟಾಗಿ ಕಟ್ ಮಾಡಿ ಈ ಬೆಲ್ಟ್ ಶೇಪ್ನ ನೀಟಾಗಿ ಕಟ್ ಮಾಡಿ ತೆಕ್ಕೊಳ್ಳೋಣ. ಪ್ರಿನ್ಸಸ್ ಕಟ್ ಶೇಪ್ನ ಕಟ್ ಮಾಡೋದು ಬೇಡ, ಹಾಗೆಯೇ ಫಿನಿಶಿಂಗ್ ಅನ್ನೋದನ್ನ ಮಾಡಬೇಕು ಫ್ರೆಂಡ್ಸ್. ಸೊ ಹಾಗಾಗಿ ನೋಡಿ ಈ ರೀತಿಯಾಗಿ ತೊಗೊಂಡಿದ್ದೀನಿ. ಇದನ್ನು ನಾವು ನೋಡ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಎರಡು ಇಂಚಿಗಿದೆ. ಇಲ್ಲಿ ಒಂದು ಮಾರ್ಕ್ನ ಮಾಡ್ತಾಯಿದ್ದೀನಿ. ನೀಟಾಗಿ ಒಂದು ಲೈನ್ ಹಾಕೊಂಡ್ರೆ ನಿಮಗೆ ಡಾರ್ಟ್ ಹಿಡಿಯೋದಕ್ಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಡಾರ್ಟ್ ಹಿಡಿಯೋದಕ್ಕೆ ಈಸಿ ಆಗುತ್ತೆ. ಇದನ್ನು ಪ್ರಿಂಟ್ ಮಾಡಿ ಈ ಸೈಡಿಗೆ ಕೂಡ ಇಟ್ಕೊಂಡ್ಬಿಟ್ರೆ ನಿಮಗೆ ನೀಟಾಗಿ ಬರುತ್ತೆ. ನೋಡಿ ಈ ರೀತಿಯಾಗಿ ನಾನು ಮಾರ್ಕ್ನ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಇಲ್ಲಿ ಕೂಡ ಮಾರ್ಕ್ನ ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ನೋಡಿ ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈಗ ಮೇನ್ ಫ್ಯಾಬ್ರಿಕ್ ಕೂಡ ಅಷ್ಟೇ ಇದೇ ರೀತಿಯಾಗಿ ಇಟ್ಕೊಂಡು ಕಟ್ನ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡಿದಾಗ ನೋಡಿ ಈ ರೀತಿಯಾಗಿ ನಾನು ಫಸ್ಟು ಒಂದು ಸ್ವಲ್ಪ ಕಚ್ಚಾ ಜಾಸ್ತಿನೇ ಬಿಟ್ಬಿಟ್ಟು ಕಟ್ನ ಮಾಡ್ಕೊಂಡಿರ್ತೀನಿ. ಸ್ಟಿಚ್ ಮಾಡಬೇಕಾದ್ರೆ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ. ಈ ರೀತಿಯಾಗಿ ಗುಂಡ್ಪಿನ್ ಹಾಕೊಂಡಿರೋದಕ್ಕೆ ನೋಡಿ ಫಸ್ಟು ಏನು ಶೇಪ್ ಇದೆ ಅಲ್ಲಿಗೆ ನೀಟಾಗಿ ಒಂದು ಸ್ಟಿಚ್ನ ಹಾಕೋಬೇಕು. ಇದಕ್ಕೆಲ್ಲ ಏನು ಸ್ಟಿಚ್ ಹಾಕಬೇಡಿ, ಫಸ್ಟು ಫಸ್ಟು ನೀಟಾಗಿ ನೀವು ಬಾಕ್ಸ್ ಟೈಪಲ್ಲಿ ಸ್ಟಿಚ್ ಹಾಕ್ಕೊಳ್ಳಿ. ಇದನ್ನ ಕಟ್ ಕೂಡ ಮಾಡೋದು ಬೇಡ. ಸ್ಟಿಚ್ ಹಾಕಾದ್ಮೇಲೆ ಇಲ್ಲಿ ಎಕ್ಸಸ್ ಕ್ಲಾತ್ ಏನಿರುತ್ತೆ ಅದನ್ನೆಲ್ಲ ನೀಟಾಗಿ ನೀವು ಟ್ರಿಮ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಟ್ರಿಮ್ ಮಾಡಿ ಆಗಿದೆ, ನೀಟಾಗಿ ಬಂದಿದೆ. ಈಗ ನಾವಿಲ್ಲಿ ನೆಕ್ ಶೇಪಿಗೆ ಮತ್ತು ಈ ಥರ ಶೇಪ್ ಏನಿದೆ ಇಲ್ಲಿಗೆ ಒಂದೊಂದು ಸ್ಟಿಚ್ಚನ್ನ ಹಾಕ್ಕೊಳ್ಳೋಣ. ಸ್ಟಿಚ್ ಹಾಕಾದ್ಮೇಲೆ ಡಾರ್ಟ್ ಹಿಡಿಯೋದಕ್ಕೆ ಈಸಿಯಾಗಿ ಆಗತ್ತೆ. ಸೊ ಈಗ ಒಂದು ಸ್ಟಿಚ್ ಹಾಕಿ ಆಗಿದೆ ನೋಡಿ, ಇಲ್ಲಿನೂ ಸ್ಟಿಚ್ ಹಾಕಾಗಿದೆ, ನೆಕ್ ಶೇಪ್ ಕೂಡ ಸ್ಟಿಚ್ ಹಾಕಿ ಆಗಿದೆ. ಈಗ ಇಲ್ಲಿ ನಾವು ಡಾರ್ಟ್ನ ಹಿಡಿಯೋಣ. ನೋಡಿ ಈ ರೀತಿಯಾಗಿ ಇಲ್ಲಿ ಕಟಿಂಗ್ ಅನ್ನೋದು ಮಾಡೋದು ಬೇಡ. ನೋಡಿ ಈ ರೀತಿಯಾಗಿ ಹಿಡ್ಕೊಂಡು ನೀಟಾಗಿ ಇಲ್ಲಿ ಇದೇನು ನಾವು ಡಾರ್ಟ್ ಮಾರ್ಕ್ ಮಾಡಿದ್ದೀವಿ ಇಷ್ಟು, ಇನ್ನು ಮಿಕ್ಕಿದ ಕಡೆ ಇಲ್ಲಿಂದ ಎಲ್ಲ ಇಷ್ಟು ಒಂದು ಕಾಲು ಇಂಚಷ್ಟು ಮಾತ್ರ ನಿಮಗೆ ಇಲ್ಲಿ ಇದು ಬರಬೇಕು ಶೇಪು.
ಈ ರೀತಿಯಾಗಿ ಹಿಡ್ಕೋಬೇಕು. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಒಂದು ಸಿಂಪಲ್ಲಾಗಿ ಹಿಡ್ಕೋಬೇಕು, ಜಾಸ್ತಿ ಕಚ್ಚಾ ಬರಬಾರ್ದು. ನೀವೇನು ಡಾರ್ಟ್ ಮಾಡಿದ್ದೀರೋ ಅಲ್ಲಿ ಮಾತ್ರ ಜಾಸ್ತಿ ಕಚ್ಚಾ ಬರಬೇಕು. ಆ ರೀತಿಯಾಗಿ ಹೀಗೆ ಹಿಡ್ಕೊಂಡು ನೀಟಾಗಿ ಸ್ಟಿಚ್ ಹಾಕೊಳ್ಳಿ. ಹಾಗೆ ಇಲ್ಲೆಲ್ಲ ಡಬಲ್ ಸ್ಟಿಚಸ್ ಬರಬೇಕು. ಡಬಲ್ ಸ್ಟಿಚ್ ಬಂದ್ರೇ ಇದು ನೀಟಾಗಿ ಕೂತ್ಕೊಳ್ಳೋದು, ಪರ್ಫೆಕ್ಟಾಗಿ ಕೂತ್ಕೊಳ್ಳೋದು. ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದು ಸರಿ ಅಲ್ಲ ಎರಡು ಸರಿ ನೀಟಾಗಿ ರಫ್ ಹೊಡೆದು ಎಡ್ಜಸ್ಸಿಗೆ ಸ್ಟಿಚ್ಚನ್ನ ಹಾಕೊಳ್ಳಿ. ಎರಡೂ ಸೈಡು ನೀಟಾಗಿ ನೋಡಿ ಈ ರೀತಿಯಾಗಿ ಮಾಡಿದಾಗ ಪ್ರಿನ್ಸಸ್ ಕಟ್ಟು ಯಾವ ರೀತಿ ಬಂದಿರುತ್ತೆ ಅಂತ. ಈ ರೀತಿ ಮಾಡಿದಾಗ ನಿಮಗೆ ಲುಕಿಂಗ್ ಅನ್ನೋದು ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲಿ ಕಫ್ ಬೇಕಾದರೂ ಯೂಸ್ ಮಾಡ್ಕೋಬೋದು ಮತ್ತು ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಬಂದಿದೆ ಅಂತ. ಈ ರೀತಿಯಾಗಿ ಬಂದಾಗ ನಿಮಗೆ ಕೂತ್ಕೊಳ್ಳೋದು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇಲ್ಲಿ ಒಂದು ಸ್ಟಿಚ್ಚನ್ನ ಹಾಕಿದ್ದೀವಲ್ಲ, ಇದಕ್ಕೆ ನಾವು ಥ್ರೆಡ್ ಪೈಪಿಂಗ್ನ ಮಾಡಬೇಕಾಗತ್ತೆ. ಸೊ ನೀಟಾಗಿ ಒಂದು ಸ್ಟಿಚ್ ಹಾಕಿ ಹೀಗೆ ಎಕ್ಸಸ್ ಇದೆಯಲ್ಲ ಇದನ್ನು ಟ್ರಿಮ್ ಮಾಡಿ ತಕ್ಕೊಬೇಕು. ನೋಡಿ ಈ ರೀತಿಯಾಗಿ ಒಂದು ಕಾಲು ಇಂಚಷ್ಟು ಬಿಟ್ಬಿಟ್ಟು ನೀಟಾಗಿ ಟ್ರಿಮ್ ಮಾಡಿ ತಕ್ಕೊಳ್ಳಿ. ಹೀಗೆ ಟ್ರಿಮ್ ಮಾಡಿದ್ಮೇಲೆ ನೀಟಾಗಿ ನ್ಯಾಚ್ ಮಾಡ್ಕೋಬೇಕು. ನ್ಯಾಚ್ ಮಾಡೋದಕ್ಕಿಂತ ಮುಂಚೆ ಫಸ್ಟು ನಾವು ನೋಡಿ ಇಲ್ಲಿ ಈ ಥರ ಪೈಪಿಂಗ್ ರೆಡಿ ಮಾಡ್ಕೊಂಡಿದ್ದೀವಲ್ಲ ಇದನ್ನು ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡಿ ಆದಮೇಲೆ ನೋಡಿ ಈ ಥರ ನ್ಯಾಚ್ನ ಬರೀ ಕ್ಲಾತ್ನ ಮೇನ್ ಕ್ಲಾತ್ ಏನಿದೆ ಅದನ್ನ ಮಾತ್ರ ನ್ಯಾಚ್ ಮಾಡಿಬಿಟ್ಟು ಹೀಗೆ ಉಲ್ಟಾ ಮಾಡಿ ಸ್ಟಿಚ್ನ ಹಾಕಬೇಕು. ಸ್ಟಿಚ್ ಹಾಕಿದಾಗ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ ನಿಮಗೆ. ನೆಕ್ಸ್ಟ್ ನೀವು ಕಚ್ಚಾನ ಈ ರೀತಿಯಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕಿದ್ರೆ ನೆಕ್ ಫಿನಿಶಿಂಗ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿರುತ್ತೆ. ನೋಡಿ ನೆಕ್ ಫಿನಿಶಿಂಗ್ ಯಾವ ರೀತಿ ಬಂದಿದೆ ಅಂತ ನೀಟಾಗಿ ಕೂತ್ಕೊಳ್ಳುತ್ತೆ, ನಿಮಗೆ ನೀ ಪೂರ್ತಿ ಚೆನ್ನಾಗಿ ಬರುತ್ತೆ. ಇದಾದಮೇಲೆ ನೋಡಿ ನಾವು ವೇಸ್ಟ್ ಬ್ಯಾಂಡ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಇದ್ರದ್ದು ಇದು ಒಂದು ಪೀಸು ಮತ್ತು ಇನ್ನೊಂದು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕಟ್ ಮಾಡಿ ಇಟ್ಕೋಬೇಕು. ಈಗ ರಾಂಗ್ ಸೈಡಿಗೆ ನೋಡಿ ಈ ರೀತಿಯಾಗಿ ಇಟ್ಬಿಟ್ಟು ಇಲ್ಲಿ ಕರೆಕ್ಟಾಗಿ ಸೆಂಟರಿಗೆ ಇಟ್ಕೊಳ್ಳಿ. ಸೆಂಟರಿಗೆ ಇಟ್ಕೊಂಡ್ರೆ ನೀಟಾಗಿ ಬರುತ್ತೆ, ಇಲ್ಲ ಆ ಕಡೆ ಈ ಕಡೆ ವ್ಯತ್ಯಾಸ ಆಗುತ್ತೆ. ನಮಗೆ ಶೇಪ್ ಕರೆಕ್ಟಾಗಿ ಸೆಂಟರಿಗೆ ಬರೋ ಥರ ಇಟ್ಕೊಂಡು ಸ್ಟಿಚ್ಚನ್ನ ಹಾಕಿದ್ದೀನಿ. ಸ್ಟಿಚ್ ಹಾಕಾದ್ಮೇಲೆ ನೋಡಿ ಕಚ್ಚ ಎಲ್ಲ ಈ ರೀತಿಯಾಗಿ ಬರೋದು ಬರೋ ಥರ ನಾವು ಇಟ್ಕೋಬೇಕು. ಹೀಗೆ ಇಟ್ಕೊಂಡಾದ್ಮೇಲೆ ನೋಡಿ ಇಲ್ಲಿ ಇದನ್ನೇ ಸೇಮ್ ರೆಡಿ ಮಾಡ್ಕೊಂಡಿದ್ದೀನಿ ಅನ್ನಲ್ಲ, ಮೇನ್ ಫ್ಯಾಬ್ರಿಕ್ ಮತ್ತು ಲೈನಿಂಗ್ನ ಸೇರಿಸಿ ನೋಡಿ ಇದು ಈ ರೀತಿಯಾಗಿ ಬರುತ್ತೆ. ಈಗ ಇದಕ್ಕೆ ನಾವು ರೆಡಿ ಮಾಡ್ಕೊಂಡು ಆಗಿದೆ. ಸೊ ಇದಕ್ಕೆ ಕೂಡ ನಾವು ಥ್ರೆಡ್ ಪೈಪಿಂಗ್ನ ಅಟ್ಯಾಚ್ ಮಾಡಬೇಕು. ಥ್ರೆಡ್ ಪೈಪಿಂಗ್ನ ನೀಟಾಗಿ ನೋಡಿ ನೆಕ್ಕಿಗೆ ನಾವು ಏನು ಅಟ್ಯಾಚ್ ಮಾಡಿದ್ವಿ ಈ ರೀತಿಯಾಗಿ ಅಟ್ಯಾಚ್ ಮಾಡಿ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಂಡ್ರೆ ನಿಮಗೆ ಇದು ರೆಡಿ ಆಗುತ್ತೆ. ನೋಡಿ ಈ ರೀತಿಯಾಗಿ ಬಂದಿದೆ, ಸ್ಟಿಚ್ ಹಾಕಿದ್ದೀನಿ. ಈಗ ಹೀಗೆ ಫೋಲ್ಡ್ ಮಾಡಿ ಒಂದು ಸ್ಟಿಚ್ಚನ್ನ ಹಾಕ್ಕೊತೀನಿ. ಹಾಕೊಂಡಾಗ ನಿಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಎಡ್ಜಸ್ಸಲ್ಲಿ ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ನೀವು ನ್ಯಾಚ್ ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ ಶೇಪ್ ಅನ್ನೋದು ಥ್ರೆಡ್ ಪೈಪಿಂಗಿಗೆ. ಈ ರೀತಿಯಾಗಿ ನೀವು ರೆಡಿ ಮಾಡ್ಕೊಂಡು ಆದಮೇಲೆ ನೋಡಿ ಈ ರೀತಿಯಾಗಿ ಇದ್ರ ಮೇಲ್ಗಡೆ ಕರೆಕ್ಟಾಗಿ ಸೆಂಟರ್ ಸೆಂಟರಿಗೆ ಹೀಗಿಟ್ಟರೆ ನಿಮ್ಮದು ಕಚ್ಚ ಎಲ್ಲ ಒಳಗಡೆ ಹೋಗುತ್ತೆ, ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿಯಾಗಿ ಈ ರೀತಿಯಾಗಿ ಇಟ್ಟಾಗ ನಿಮಗೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ ಮತ್ತು ನೋಡೋಕ್ಕೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಕಾಣಿಸ್ತಾ ಇದೆ ಅಲ್ವಾ ಯಾವ ರೀತಿ ಬಂದಿದೆ ಅಂತ. ಈ ರೀತಿಯಾಗಿ ಇಟ್ಟು ಗುಂಡ್ಪಿನ್ನಿಂದ ಲಾಕ್ನ ಮಾಡ್ಕೊಳ್ಳಿ, ಆವಾಗ ನಿಮಗೆ ನೀಟಾಗಿ ಸ್ಟಿಚ್ ಹಾಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಗುಂಡ್ಪಿನ್ನಿಂದ ನೋಡಿ ಲಾಕ್ನ ಮಾಡಿದ್ದೀನಿ, ಹಾಗೆ ಫುಲ್ ಲೆಂತ್ನ ಹಿಡಿದು ನೋಡಿ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ನೋಡ್ತಾ ಇದ್ದೀರಲ್ಲ ಫಿಫ್ಟೀನ್ ಬರುತ್ತೆ. ಮತ್ತು ಇಲ್ಲಿ ಕೂಡ ಥ್ರೆಡ್ ಪೈಪಿಂಗ್ ಆಗಿ ಫಿನಿಶಿಂಗ್ ಆಯಿತು ಅಂತಂದಾಗ ಹದಿನಾಲ್ಕೂವರೆ ಬರಬೇಕು. ಸೊ ನನಗಿಲ್ಲಿ ಪರ್ಫೆಕ್ಟಾಗಿ ಹದಿನಾಲ್ಕೂವರೆಗೆ ಇಲ್ಲಿ ಹಿಂಗೆ ಇಟ್ಬಿಟ್ಟು ಸ್ಟಿಚ್ ಹಾಕಿದಾಗ ಕಚ್ಚ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಈ ರೀತಿ ನೀವು ನೋಟ್ ಮಾಡ್ಕೋಬೇಕು. ನೋಟ್ ಮಾಡ್ಕೊಂಡಾದಮೇಲೆ ಒಂದೊಂದು ಸರಿ ನೀಟಾಗಿ ನೋಡಿಬಿಟ್ಟು ನೋಡಿ, ಇಲ್ಲಿ ಬಾಟಮಲ್ಲೂ ಈ ರೀತಿಯಾಗಿ ಸ್ವಲ್ಪ ವೇರಿಯೇಷನ್ ಇದೆ. ಫಸ್ಟ್ ಈಗ ಇಲ್ಲಿ ಸ್ಟಿಚ್ ಎಲ್ಲ ಹಾಕ್ಕೊಂಡಾದಮೇಲೆ ಮತ್ತು ಈ ಪಾಯಿಂಟ್ ಸೇರಿಸ್ಬೇಡಿ ಫ್ರೆಂಡ್ಸ್, ಸೇರಿಸಿದಾಗ ಅಷ್ಟು ಪರ್ಫೆಕ್ಟಾಗಿ ಕೂತ್ಕೊಳ್ಳಲ್ಲ, ಸೇರಿಸಿಲ್ಲ ಅಂದರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಈಗ ಇಲ್ಲಿ ಸ್ಟಿಚ್ ಹಾಕಾಗಿದೆ, ಬಾಟಮಿಗೆ ನೋಡ್ತಾ ಇರ್ಬೋದು ಥ್ರೆಡ್ ಪೈಪಿಂಗ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಬಾಟಮ್ ಏನಾದರೂ ವ್ಯತ್ಯಾಸ ಇತ್ತು ಅಂತಂದರೆ ಇದನ್ನ ಸ್ವಲ್ಪ ಸರಿ ಮಾಡಿಕೊಂಡು ನೀವು ಸ್ಟಿಚ್ನ ಹಾಕ್ಕೊಂಡು ಈ ರೀತಿ ಉಲ್ಟಾ ಮಾಡಿ ಸ್ಟಿಚ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಬಂದಿರತ್ತೆ. ನೋಡಿ ಫ್ರೆಂಡ್ಸ್, ಪೂರ್ತಿ ರೆಡಿ ಆದಮೇಲೆ ಯಾವ ರೀತಿ ಬಂದಿದೆ ಅಂತ ನಿಮಗೆ ಎಲ್ಲೂ ಕಚ್ಚ ಓಪನ್ ಆಗಲ್ಲ ಮತ್ತು ನೀಟಾಗಿರುತ್ತೆ. ಇಲ್ಲಿ ಎಕ್ಸಸ್ಸು ನೋಡಿ ಜಾಸ್ತಿ ಇದೆ ಅಲ್ಲ, ಇದನ್ನ ನೀಟಾಗಿ ಈ ರೀತಿಯಾಗಿ ಟ್ರಿಮ್ ಮಾಡಿ ಪೂರ್ತಿ ಫಿನಿಶಿಂಗ್ ಆದಮೇಲೆ ಪೂರ್ತಿ ಬೇಕಾದ್ರೆ ಎಕ್ಸಸ್ ಇರೋದನ್ನೆಲ್ಲ ಟ್ರಿಮ್ ಮಾಡಿಕೊಂಡ್ರೆ ಆಗುತ್ತೆ ಮತ್ತು ಪರ್ಫೆಕ್ಟಾಗಿ ಕೂಡ ಕಾಣುತ್ತೆ, ತುಂಬಾ ಚೆನ್ನಾಗಿ ಬಂದಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಈಸಿಯಾಗಿ ಪ್ರಿನ್ಸಸ್ ಕಟ್ ಶೇಪ್ನ ಯಾವ ರೀತಿ ಕಟ್ ಮಾಡ್ದೇನೆ ಹಾಗೇನೆ ಸ್ಟಿಚ್ ಮಾಡ್ಬೋದು, ಹಾಗೇನೆ ಇದಕ್ಕೆ ವೇಸ್ಟ್ ಬ್ಯಾಂಡ್ ಕೂಡ ಯಾವ ರೀತಿ ಅಟ್ಯಾಚ್ ಮಾಡ್ಬೋದು ಅಂತ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching friends.